ನನಗೆ ಇದಾಗಿ ನನ್ನ ಮಗ ವಿನ್ನರ್ ಆಗಬೇಕಿತ್ತು ಅನ್ನೋ ಒಂದು ಆಸೆ ಇತ್ತು.
ಅದ್ಯಾಕೋ
ಅಲ್ವಾ?
ವಿನ್ ಆಗ್ಬೇಕು ಅಂತ ಆಸೆ ಇತ್ತು.
ಹ್ಮ್ ಅಂದ್ರೆ ನನ್ನ ಮಗ ಯಾಕೆಂದ್ರೆ ನೂರು ದಿವಸ
ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ, ರಬಿಶ್.
ಮಾಡ್ಕೊ ಇದಾಗಬೇಕಿತ್ತು ಅನ್ನೋದೊಂದಿತ್ತು. ನಂಗೆ ಹನುಮಂತನಲ್ಲಿ ಏನು ಕಾಣಿಸ್ನಿಲ್ಲ.
ಇವಳು ಇವಳು ಹುಚ್ಚುಚ್ಚ ಮಾತಾಡ್ತಾ ಇದ್ದಾಳೆ.
ಬಟ್ ಅವ್ರಿಗೆ ಕೊಡೋದು, ಅವನಿಗೆ ಸಿಗೋದು ಬೇರೆ ಯಾರಿಗನ ಸಿಕ್ಕಿದ್ರು ನನಗೊಂದು ಖುಷಿ ಆಗೋದು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಹ್ಞೂ ಅಲ್ಲ, ನನಗೆ ನನಗೆ ಬೇ ನನ್ನ ಮಗಂಗೆ ಬೇಕು ಅನ್ನೋದೇನಿಲ್ಲ.
ಆಹಾ, ನೋಡಿದ್ರೇನ್ರಿ ಊಸ್ರು ಬಳ್ಳಿ ಇದ್ದಕ್ಕಿದ್ದಾಗೆ ಬಣ್ಣ ಬದಲಾಯಿಸೋ ತರ ಮಾತೆ ಬದಲಾಯಿಸ್ಬಿಟ್ರು.
ಅಷ್ಟು ಜನಗಳಲ್ಲಿ ಬೇರೆ ಯಾರಿಗೇ ಆಗಿದ್ರು ಸಿಗ್ಬೋದಾಗಿತ್ತು ಅನ್ನೋ ಒಂದಿತ್ತು.
ಎಂತಹ ನಯವಂಚಕೆ ಅವಳು.
ನನ್ನ ತಮ್ಮಂಗೆ ಮೋಸ ಆಯಿತು, ಮೋಸ ಆಗಬಾರ್ದಾಗಿತ್ತು ಅಂತ ತುಂಬ ಅಂದರೆ ಅವಳು ಅಷ್ಟು ಕಣ್ಣೀರು ಹಾಕ್ಬಿಟ್ಟಿದ್ದಾಳೆ.
ಆಬಾ ಬಾಬಾ ಹೆಂಗಸ್ರವ್ರಲ್ಲ ಇವರು.
ಸೊ ನಾನು ಇವತ್ತು ಬೆಳಗ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ದೆ, ನಿಮ್ಮಮ್ಮ ಮಾತಾಡಿದ ವಿಷಯ, ಹನುಮಂತು ಬಿಟ್ಟು ಬೇರೆ ಯಾರಾದ್ರೂ ಗೆದ್ದಿದ್ರು ನನಗೆ ಓಕೆ ಇತ್ತು ಅಂತ ಅವ್ರು ಹೇಳಿದ್ದು ಸ್ವಲ್ಪ ಕಾಂಟ್ರವರ್ಸಿ ಆಗ್ಬಿಟ್ಟಿದೆ. ಏನ್ ಕ್ಲಾರಿಟಿ ಕೊಡ್ತೀರಾ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಏನು ಕಾಂಟ್ರವರ್ಸಿ ಆಗಂತದ್ದೇನಿಲ್ಲ, ಎಲ್ಲಾರ ತಾಯಿಗೂ ಅಷ್ಟೇನೆ. ಈಗ ನನ್ನ ಮಗ ಬ ನನ್ನ ಮಗ ಗೆಲ್ಬೇಕಾಗಿತ್ತು ಅನ್ನೋದು ಅವ್ರಿಗೆ ಒಂದು ಯಾವಾಗ್ಲೂ ಇರುತ್ತೆ. ಅಂಡ್ ಯಾರು ಕಪ್ ಗೆದ್ದಿದ್ದಾರೋ ಅದು ಯಾವಾಗಲೂ ಅವ್ರು ಹಂಗೆ ತಗೋತಾರೆ, ಅವ್ರ ಗೆಲ್ದಲ್ಲೇ ಬೇರೆ ಯಾರಿಗೆ ಸಿಕ್ಕಿದ್ರು ನಂಗೆ ಖುಷಿ ಇತ್ತು ಅಂತ.
ಥೋರ್ ಮಕ್ ನನ್ ಎಕಡ ಸಿಗಾಕ.
ಇಂಟೆನ್ಷನ್ ನಿಮ್ಮ ಮಗ ಗೆಲ್ಬೇಕು ಅನ್ನೋದೇ ಇರುತ್ತೆ. ಅಂಡ್ ತಾಯಿ ಪ್ರೀತಿ ಅಷ್ಟೇ ಅದು. ಅದ್ರ ಮುಂದೆ ಅದನ್ನ ಕಾಂಟ್ರವರ್ಸಿ ಮಾಡೋ ಅಂತ ಸ್ಟೇಟ್ಮೆಂಟ್ಗಳು ಅಲ್ಲ, ಏನೂ ಅಲ್ಲ ಅದು.
ಏನು ಕುಲುಕ್ತಾವ್ ನೋಡಿ ಸರ್, ಕುಲುಕ್ ನನ್ ಮಗ ಇವನ್ ಯೋಗಿತೆಗೆ ಲವ್.
ಸೊ ನಾ ಅವ್ರಿಗೆ ಅವ್ರ ಮಗ ಗೆಲ್ಬೇಕು ಅನ್ನೋದಿತ್ತು. ಸೊ ಈಗ ಹನುಮಂತು ಗೆದ್ದಿದ್ದು ಅವ್ರಿಗೆ ಬೇಜಾರು ಅನ್ಸುತ್ತೆ ಅಷ್ಟೇ.
ಅಯ್ಯೋ ಏನ್ ಜನಗಳೇನೋ.
ಅಂಡ್ ಅವನು ಫಸ್ಟು ಏನು ಏನು ಸರಿಗಮಪ ಮಾಡಿದವನು, ಅವನು ತುಂಬಾ ಶೋಗಳು ಮಾಡಿದವನು, ಅಂಡ್ ಜನಗಳಿಗೆ ತುಂಬಾ ಹತ್ರವಾದವನು ಅವನು. ಅವ್ನ ಹಾಡಿನ ಮುಖಾಂತರ ಎಲ್ಲರಿಗೂ ರೀಚ್ ಆಗಿದ್ದವನು.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸೊ ಅವ್ನಿಗೆ ಐದು ಕೋಟಿ ಓಟ್ ಬಿದ್ದಿರೋದೇನು ಡೌಟೇ ಇರಲಿಲ್ಲ ನನಗೆ. ಇಡೀ ಕರ್ನಾಟಕ ಅವನನ್ನು ಇಷ್ಟಪಡುತ್ತೆ ಅನ್ನೋದು ನನಗೆ ಗೊತ್ತಿತ್ತು. ಸೊ ಆ ವಿಷಯದಿಂದ ಅವ್ನು ಗೆದ್ದಿರೋದು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಅಂಡ್ ನೂರ ಇಪ್ಪತ್ತು ದಿನ ಇಬ್ರು ಒಳಗಿದ್ವಿ. ಅವನೇನೋ ಆಚೆ ಬಂದು ಗಿಮಿಕ್ ಮಾಡೋಗಿದ್ದಾನೆ ನನಗೆ, ಇಲ್ಲ ಏನೋ ಎಕ್ಸ್ಟ್ರಾ ಸಿಂಪತಿ ತಗೊಂಡಿದ್ದಾನೆ.
ಅವ್ರ ಮಧ್ಯದಲ್ಲಿ ಬಂದ್ರು.
ಸೊ ಮಧ್ಯದಲ್ಲಿ ಬಂದ, ತುಂಬಾ ಚೆನ್ನಾಗಿ ಆಟ ಆಡ್ದ.
ನಮಗೆಲ್ಲ ಗೊತ್ತಾಗೋಯ್ತು.
ಅಂಡ್ ಐದು ಕೋಟಿ ಓಟ್ ಗಳಿಸ್ದ. ಅಂಡ್ is deserving. ನಂಗೆ ನನಗೆ ಅದ್ರ ಬಗ್ಗೆ ಖುಷಿ ಇದೆ. ಅಂಡ್ ನಮ್ ಅದೇ ತಾಯಿದಿರು ಹೇಳಲ್ವಾ, ಅವ್ರ ಮಗ ಗೆಲ್ಬೇಕು ಅಂತ.
ಹೆತ್ತವ್ರಿಗೆ ಹೆಗ್ಣ ಮುದ್ದು ಅಂತ.
ಹೋಗಿ ಬಂದು ಹೋಗಿ ಬಂದು ಮೂಗಿ ನಡ್ಕೊಂಡಂಗ ಅದನ್ನೇ ಹೇಳ್ತಿಲ್ಲ ನೀನು.